ಲೋ ಕುಳ್ಳ, ರವಿ ಏನಕ್ಕೆ ಆಗ್ಲಿಂದ ಅವನಿಗೆ ಫೋನ್ ಮಾಡ್ತಾ ಇದು ಮಾಡ್ತಾ ಕೂತಿದ್ದಾನು? ಆಗ್ಲಿಂದ ಓಸಿ ಫೋನ್ ಮಾಡ್ತಿದ್ದಲ್ಲ, ಬರೀ ಫೋನ್ ಮಾಡಿ ಮಾಡಿ ಇದು ಮಾಡ್ತಾ ಕೂತವನಲ್ಲ.
ಏ ಅದೇ ಕಣವ, ಅತ್ತೆನೇ ಇವತ್ತು ಡಿಸ್ಚಾರ್ಜ್ ಮಾಡ್ಕೊ ಬಂದಾರಂತೆ. ಅದಕ್ಕೆ ಇದು ದುಡ್ಡು ಕೇಳಿದ್ನಂತೆ ಅವ್ರನ್ನ, ಅದೇ ಬಡ್ಡಿ ಕೊಡ್ತಾರಲ್ಲ ಅಣ್ಣನ. ಅದಕ್ಕೆ ಅಣ್ಣ ಓ ಸರಿ ಕೊಡ್ತೀನಿ ಅಂತ ಅಂತಂತೆ. ಅದಕ್ಕೆ ಈಸ್ಕೊ ಬಂದ್ಬಿಡು ಕುಳ್ಳ ಅಂತವ. ಫೋನ್ಪೇ ಗೂಗಲ್ ಪೇ ಮಾಡ್ಸೋದ ಅಂದರೆ ಅವ್ರ ಕಾಸಿಲ್ವಂತೆ, ದುಡ್ಡು ಕ್ಯಾಶ್ ಇದ್ದದಂತೆ, ಫೋನ್ಪೇ ಗೂಗಲ್ ಪೇಗೆ ಇಲ್ವಂತೆ. ಅದಕ್ಕೆ ಈಸ್ಕೊ ಬಂದ್ಬಿಡು, ಇವತ್ತು ಕಟ್ಬಿಟ್ಟು ಡಿಸ್ಚಾರ್ಜ್ ಮಾಡ್ಕೊ ಬರಬೇಕು ಅಂತ ಫೋನ್ ಮಾಡ್ತಾಯಿದ್ದ. ಅದಕ್ಕೆ ಹಂಗೆ ಬರ್ತೀನಿ ಅಂತ ಹೇಳಿನಿ, ಹೋಗಿ ದುಡ್ಡು ಇಸ್ಕೊಂಡು ತಕೊ ಕೊಟ್ಬಿಡ್ಬೇಕು.
ಓ, ಗೌರ್ಮೆಂಟ್ ಆಸ್ಪತ್ರೆ ಅಲ್ವಾ?
ಏ ಗೌರ್ಮೆಂಟ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಪ್ರೈವೇಟು ಕರ್ಕೋಗಿಲ್ವಾ? ಅಲ್ಲೇನೋ ಸರಿಯಾಗಿ ನೋಡ್ತಿಲ್ಲ ಮಾಡ್ತಿಲ್ಲ ಅಂದ್ಬಿಟ್ಟು ಪ್ರೈವೇಟ್ ಆಸ್ಪತ್ರೆ ಕರ್ಕೋಗಿದ್ರು. ಭಾಳ ಒಂದು 50,000 ಮೇಲೆ ಆಗ್ಬಿಟ್ಟದೆ ಖರ್ಚು. ಹ್ಞೂ, ಮೊದಲೇ ಕರ್ಕೊಂಡು ಹೋಗಿದ್ರೆ 50,000 ಏನು 3-4 ಲಕ್ಷ ಆಗಿದ್ರು ಸಾಕಾಯ್ತಿತ್ತಿಲ್ಲ. ಈಗ ಒಂದು 4-5 ದಿವಸದಿಂದ ಅಲ್ವಾ ಕರ್ಕೋಗಿರೋದು, ಏನಾಯ್ತು ಪರವಾಗಿಲ್ವಂತೆ. ಅದಕ್ಕೆ ಐಕಿಲ್ಲ ಮನೆ ಕರ್ಕೊಬಂದ್ಬಿಡೋದ. ಇನ್ನು ಎಷ್ಟು ದಿವಸ ಅಲ್ಲೇ ಇದ್ದರೆ ಒಂದು 4-5 ಲಕ್ಷ ಮಾಡಿಬಿಡ್ತಾರೆ ಕಣವ. 4-5 ಲಕ್ಷ ಮಾಡಿಬಿಟ್ಟು ಸಾಲ ಉರ್ಸ್ಬಿಡ್ತಾರೆ. ಇನ್ನೇನು ಹೆಂಗಿರು ರೆಸ್ಟ್ ಮಾಡಿ ಅಂತಂದವ್ರೆ, ರೆಸ್ಟ್ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಇರಬೇಕು ಅಷ್ಟೇ, ಅತ್ತಾಗಿ ತಗೋ ಓಡಾಡೋಕ್ಕಾಯ್ತಿಲ್ಲ. ಹ್ಞೂ, ಇನ್ನೇನು ಮಾಡೋದು, ಹೋಗ್ಲಿ ಬಿಡೋ ತಗಿ, ಕರ್ಕೊಬಂದ್ಬಿಡೋಕಾಯ್ತದೆ. ಅದಕ್ಕೆ 50,000 ಕೇಳಿದ್ನಲ್ಲ, ಅದಕ್ಕೆ ಈಸ್ಕೊ ಬರೋದ ಈಸ್ಕೊ ಬಾ ಅಂತ ಅಂತು. ಅದಕ್ಕೆ ಹೋಗ್ಬೇಕು ಈಗ.
ಸರಿ, ದುಡ್ಡು ಕಾಸು ಇಸ್ಕೊ ಹೋಗೋತಲ್ಲಿ ಹುಸಿ ಹುಷಾರಾಗೋಗು. ಆಮೇಲೆ ಕಾಲ್ದಲ್ಲಿ ಸರಿಲ್ಲ, ಆಮೇಲೆ ಅತ್ತ ಐತವು ಕಾಸು ತೆಗಿಯೋದು ಮಾಡೋದು ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ. ಸಿಟಿ ದಿಕ್ಕು ಹೋಯ್ತಿದ್ದಿ, ಯಾಕೆ ಬೇಕು, ಹುಸಿ ಹುಷಾರಾಗಿ ಹೋಗು. ತಕೋ ತಕ್ಷಣ ತಕೋಗಿ ಅವನಿಗೆ ರವಿ ಕೊಟ್ಬಿಡು ಸರಿಯಾಗಿ. ಆಮೇಲೆ ಲೆಕ್ಕವ ಸರಿಯಾಗಿ ಇಸ್ಕೋ. 50,000 ತಕೋ ಕೊಟ್ಬಿಡು, ಅವ್ನು ಕಟ್ಬಿಟ್ಟು ಏನೋ ಮಾಡಲಿ. ಇನ್ನೇನು ಈ ಒಟ್ಕೊಂಡ್ಕೊ ಹೋದಿಯಾ?
ಏ ಬೇಡ, ಊಟನೂ ಬೇಡ ಏನು ಬೇಡ ಕತೆ. ಆಮೇಲೆ ಹೋಗ್ಬಿಟ್ಟು ಹೇಳು ನೀರು ಕಾಯಿಸು ಅಂತ ಅನ್ಬೇಕಂತೆ. ಸೀತುಂಗೆ ಹೋಗಿ ಹೇಳ್ಬಿಡು, ಇಲ್ಲ ಅಮ್ಮನ್ಗಾರು ಹೇಳು ನೀರು ಕಾಯಿಸು ಅಂತವ. ಇಲ್ಲ ಆದರೆ ಇಲ್ಲೇ ಅವ್ರು ಯಾಕು.
ಅಯ್ಯ, ಅಲ್ಲೇ ಉರಿ ಹಾಕಿರ್ಬೇಕು ಕಂತ ತಕೋ. ಐಕಿಕ್ಳು ಉಯ್ಯಕ್ಕೆ ಹುಡುಗಿರಿ ಹಾಕಿದಾರೋ ಏನೋ ಕಣೆಯ, ಹೇಳ್ತೀನಿ ಹೋದ್ರೆ ಅದಕ್ಕೆ ಹೇಳ್ತೀನಿ ಕತೆ. ಇನ್ನೆಲ್ಲ ಸಮಾಚಾರ? ಸರಿ ಹೋಗು, ಹುಷಾರಾಗಿ ಹೋಗಿದ್ದು ಬಾ. ಇವತ್ತೇ ಕರ್ಕೊ ಬಂದರೆ ಇಲ್ಲ ಒತ್ತಾರಿಕೋ?
ಇಲ್ಲ ಇಲ್ಲ, ಇವತ್ತೇ ಕರ್ಕೊ ಬಂದಾರಂತೆ. ಇನ್ನು ಎಷ್ಟು ದಿವಸ, ಇವತ್ತು ಒಂದು ದಿವಸ ಇನ್ನು ಬಿಟ್ರೆ ಇನ್ನು ನಾಳೆಗೆ ಇನ್ನೊಂದು 10,000 ಕಿತ್ಕೋತಾರೆ. 3 ದಿವಸಕ್ಕೆ 50,000 ಆಗದೆ ಅಂದರೆ ಬಿಟ್ಟಾರ? ಉಸಿ ಕಾಸು ಹೇಳ್ದಾರ ಬಾ. ಬಿಡು, ಮನೆ ಮಟ್ಟ ಮಾರ್ಕೊಡ್ಬೇಕಾಯ್ತದೆ. ಅಮ್ಮನ ಕರ್ಕೊ ಹೋದಾಗ್ಲೂ ಉಸಿ ತಕೊಂಡ್ರ ಭಾರಿ ದುಡ್ಡು ಅಡಿತಾ ಕೂತವ್ರೆ. ಖರ್ಚು ಬೇರೆ ದುಡ್ಡಿಲ್ಲ ಅಂದರೆ ಅತ್ತೆ ಬೇರೆ ಏನೇನೋ ಮಾಡ್ಕೊಳ್ಳೋದ ಏನೋ ಮುಟ್ಕೊಳ್ಳೋದ ಅನ್ಕೊಂಡಿತ್ತು. ಈ ಸಲ ನೋಡ್ರೆ 50,000 ಇನ್ನೂ ಸಾಲ ಮನಿಕತ್ತಲ್ಲ.
ಅಯ್ಯೋ, ತೀರ್ಸ್ಕೊತಾರೆ ಕಂತ ತಕೋ. ಏನು ದುಡ್ಡು ಕಾಸಿಗೆ ಬರ್ವಾ? ಹಾಂ, ಅಲ್ಲ, ದುಡ್ಡು ಕಾಸು ಮಡಗಿಲ್ವಾ? ಸಾಲ ಮಾಡಂಥದ್ದು ಏನಾಗಿದ್ದದು? ದುಡ್ಡು ಕಾಸು ಇಲ್ವಲ್ಲ ಅವ್ರ ತಾವು? ಅವು ಅಷ್ಟೊಂದರಿ ಸಂಪಾದನೆ ಮಾಡ್ತಾರೆ. ಎಳ್ನೀರು ಅಂತೆ, ತೆಂಗಿನಕಾಯಿ ಅಂತೆ, ಅಡಿಕೆ ಅಂತೆ, ಭತ್ತ, ರಾಗಿ, ಕಾಳು ಕಡ್ಡಿ, ತರಕಾರಿ, ಸೊಪ್ಪು ಎಲ್ಲನೂ ಬೆಳಿತಾರೆ. ಹೊಸಾವೆ ಕುರಿಗಳವೆ, ಕಾಸಿಲ್ವಾ?
ಏ ಈ ಖರ್ಚಲ್ಲಿ ಏನಾದದು, ಮನೆಯವರ ನೋಡ್ಕೊ ಹೋಗ್ಬೋದು. ಮಡಿಕೊಂಡಿದ್ರೆ ಒಂದು 5-10 ಸಾವಿರ 20,000 ಮಡಿಕೋಬೋದು. ಲಕ್ಷಗಟ್ಟಲೆ ಮಡಿಕೊಳಕತ್ತ? ಅವ್ರಿಗೂ ಸಾಲ ಅದಲ್ಲ, ಮದುವೆ ಸಾಲ, ಆಮೇಲೆ ಅದು ಇದು, ಆಮೇಲೆ ಕೊಟ್ಕೆ ಎಲ್ಲ ರೆಡಿ ಮಾಡಿಸಿದ್ರು. ಈಗ ಒಂದು ಸ್ವಲ್ಪ ದಿವಸ ನೆನೀತದೆ ಅಂದ್ಬಿಟ್ಟು ಆಮೇಲೆ ಹಂಚಿನೆಲ್ಲ ತೆಗ್ದಾಕ್ಬಿಟ್ಟು ಸೀಟ್ ಹಾಕ್ಸಿದ್ರು. ಅವಕ್ಕೆಲ್ಲ ದುಡ್ಡು ಕಾಸು ಬೇಡವವ? ಏನೋ ಸಾಲ ಜಾಸ್ತಿ ಏನು ಇಲ್ವೇನೋ, ಒಟ್ಟಿಗೆ ದುಡ್ಡು ಕಾಸು ಮಡಿಕೊಂಡ್ರದು ಕಷ್ಟನೇ ಅನ್ನಂಗದೆ.
ಅಲ್ಲ ಕಲ, ನಿಮ್ಮ ಅತ್ತೆ ತಾವು ಗಿರ್ಜು ತಾವು ಒಂದು ಎರಡು ಜೊತೆ ವಾಲೆ ಇದ್ದು ಅವನವ್ರು ಮಡಗ್ಬಿಟ್ಟು ಇದು ಮಾಡಬೇಕು ತಾನೆ. ಬಡ್ಡಿ ಗೋಸಿ ತಕೊಂಡದ
ಏ ಅವ ವಾಲೆ ಮಡ್ಗಿದ್ರೆ ಅವಕ್ಕೂ ಬಡ್ಡಿ ಕಟ್ಟಬೇಕು ತಾನೇ.
3 ರೂಪಾಯಿ ಬಡ್ಡಿ. ಇಲ್ಲಿ ಎಷ್ಟು ರೂಪಾಯಿ ಕೇಳಿರೋದು?
ಅದು ಎಷ್ಟು ರೂಪಾಯಿ ಕೇಳಿದಾರೋ ಏನೋ ಯಾಕೋ ನಾನು ಏನು ಕೇಳಿಲ್ಲ. ರವಿ ಅಂದ ಬರೋವತ್ತಿಗೆ ಇಸ್ಕೊ ಬಂದ್ಬಿಡು, ಮರ್ತ್ಕೋಬೇಡ ಅಂತಂದವನೇ ಅಷ್ಟೇ.
ಸರಿ ಕತೆ, ಸರಿಯಾಗಿ ಇನ್ನೊಂದು ಸ್ವಲ್ಪ ಫೋನ್ ಕೇಳುವ, ಫೋನ್ ಮಾಡಿ ಏನು ಮಾಡೋರು ಏನು ಎತ್ತವ ಅಂತ. ಆಮೇಲೆ ಒಂದು ತಿಂಗಳು ಬಡ್ಡಿಯ ಮುಂಚೆ ಇಟ್ಕೊತೀನಿ ಅಂದರು ಏನು, ಎಷ್ಟು ಇಟ್ಕೊಂಡರು ಏನು ಎಲ್ಲನೂ ಕೇಳ್ಬಿಟ್ಟು ತಕೋ ಕೊಡು ಹೋಗು. ಆಮೇಲೆ ನೀ ಸಿಕ್ಸ್ಕೊಬಿಟ್ಟು ಆಮೇಲೆ ಇಲ್ಲೇ ಸಾಲ ಮಾಡ್ಕೊಂಡು ಕೂತಿದ್ದಿ, ಅವ್ರ ಬೇರೆ ಸಾಲದವ್ರು ಬೇರೆ ಮನೆ ಮಕ್ಳು ಬತ್ತಾಕೋತವ್ರೆ, ಆಮೇಲೆ ಇದ್ನುವೇ ತಲೆ ಮೇಲೆ ಅದಿಕ್ಕಾಬಿಟ್ಟು.
ಏ ಇಲ್ಲ ಕತೆ, ಅವನೇ ರವಿನೇ ಕೇಳಿರೋದು ಸಾಲಗಿಲ್ಲ ಎಲ್ಲನೂ, ನಾನೇನು ಕೇಳಿಲ್ಲ. ಅವನೇ ಕೇಳಿ ಅವನೇ ಮಾತಾಡಿರೋದು. ನಾನು ಹೋಗಿಬ್ರಿ ಕಾಸು ಇಸ್ಕೊಂಡು ಹತ್ರ ಕೊಟ್ಬಿಟ್ಟು ಬರ್ತೀನಿ ಅಷ್ಟೇ, ಇನ್ನೇನು ಇಲ್ಲ ಕತೆ.
ಸರಿ, ಏನಾರು ಆಗಲಿ ಹುಷಾರು ಅಂತವ. ಸರಿ, ಇನ್ನೇನು ಈಗ ಹಸ್ಗಿಸ್ ಕೆಲವ ನೀರು ಗೀರೆಲ್ಲ ಕುಡ್ಸಿದೀಯಾ? ಇಲ್ಲ ನೀರು ಕುಡಿಸ್ಬೇಕು?
ಏ ಬೇಡ, ಹುಲ್ಲಾಕ್ಬಿಟ್ಟು ನೀರು ಕುಡಿಸ್ಬಿಟ್ಟು ನಾನು ಹೋಯ್ತೀನಿ. ಸಂಜೆ ಮೇಲೆ ಒಂದು 4 ಗಂಟೆ ಮೇಲೆ ಹೊಸ ಹಂಗೆ ನೋಡ್ಕೊ ಅಷ್ಟೇ. ಹೋಗೋಗಿ ನೋಡ್ಕೊತಾರು, ಸಂಜೆ ಮೇಲೆ ಹಂಗೆ ಹೊಸಿ ನೋಡ್ಕೊ. ಹುಲ್ಗಿಲ್ಲೆಲ್ಲನೂ ಹಾಕ್ಬಿಡ್ತೀನಿ, ಏನು ಜಾಸ್ತಿ ಇಲ್ಲ ಕತೆ.
ಅಲ್ಲ, ಸೋಮಣ ಬಂದಿದ್ರೆ ಒಮ್ಮೆಗೆ ಇಸ್ಕೋಬೋದಾಗಿತ್ತು ತಾನೇ?
ಏ ಅವ್ರ ಆಸ್ಪತ್ರೆಯಲ್ಲಿ ಅವರೇ ಏನೋ ಅಲ್ಲಿಂದ ಇಲ್ಲಿಗೆ ಬಂದು ಅದ್ರ ಬದಲು ನಾನೇ ಹೋಯ್ತೀನಲ್ಲ ಬಿಡುವುದಾಗಿ, ನಾನೇ ಹೋಯ್ತೀನಲ್ಲ. ಆಮೇಲೆ ಏನು ಕಷ್ಟ ಸುಖ ಆಯ್ಕಿಲ್ಲ ಅನ್ಕೊಳಕಿಲ್ವಾ? ಪಾಪ ಅವರೇ ಅಲ್ಲೇ ಅವರೇ, ಅವರೇ ಒಟ್ಟಿಗಿಟ್ಗಿಲ್ದಾನೆ ಸರಿಯಾಗಿ ಅವರೇ ಸುರ್ಗೋಗ್ಬಿಟ್ಟವ್ರೆ ಅಂತಂದ್ರಲ್ಲ, ಅವ್ರು ಬಂದು ದುಡ್ಡು ಇಸ್ಕೊಂಡು ಹೋಗಕ್ಕತ್ತದ. ಈಗ ಅಣ್ಣ ಹೇಳಿದ್ನಂತೆ ದುಡ್ಡು ಕಾಸು ಆದರೆ ನಾನು ಪೇ ಮಾಡ್ತೀನಿ ಅಂತ. ಈಗ ಯಾಕೋ ಕಣಯ್ಯ ಯಾರೂ ಇಲ್ಲ ಅಂದರು ಇಲ್ಲ ಅಂದರು, ದುಡ್ಡು ಕಾಸು ಇಲ್ಲ ಬೇಕಾದ್ರೆ ದುಡ್ಡದೇ ಇಸ್ಕೋಬೇಕು ಅಂತವ ಹಂಗೆ ಅಂದ. ಅದಕ್ಕೆ ನಾನುವೇ ಹೆಂಗಿರು ಹೋಗ್ಬೇಕಾಯ್ತಲ್ಲ ಅತ್ತೆ ನೋಡೋಕ್ಕೆ, ಇವತ್ತು ನಾಳೆಗೆ ಡಿಸ್ಚಾರ್ಜ್, ಇವತ್ತು ಡಿಸ್ಚಾರ್ಜ್ ಮಾಡಲಿಲ್ಲ ಅಂತಿದ್ರೆ ಹೆಂಗಿರು ಹೋಗಿವ್ನಿ. ಅದಕ್ಕೆ ಹೋಗೋದು ಅನ್ಕೊಂಡಿದ್ದೆಲ್ಲ ತಡ ಇಸ್ಕೊಟ್ಬಿಡೋದು ಅಂದ್ಬಿಟ್ಟು ಹಂಗೆ ಯೋಚನೆ ಮಾಡ್ಕೊ ಕೂತೀನಿ. ಸರಿ ಕತ್ ಬಿಡವ, ಇನ್ನೇನು ಮಾಡೋಕ್ಕಾಗದು, ಇನ್ನೇನವ?
ಇನ್ನೇನು ಏನು ಇಲ್ಲ ಕತೆ, ಹೋಗು ಡಿಸ್ಚಾರ್ಜ್ ಮಾಡ್ಕಬ. ಹಂಗಿರೆ ಭಾರಿ ಹಿಂಸೆ ಹಂಗಿದೆ, ಹೊಲಕ್ಕೆ ಮನೆಗೆ ಹೋಗಕ್ಕಾಯ್ತಿಲ್ಲ, ಕೆಲಸಕ್ಕೆ ಮಾಡೋಕ್ಕಾಯ್ತಿಲ್ಲ.
ಏ ಕೆಲಸ ಕೆಮ್ಮಿ ಇರಲಿ, ಒಂದೇ ನಡಿಯೋಕ್ಕೂ ಹೋಯ್ತಿಲ್ಲ, ಯಾರಾದ್ರು ಸಪೋರ್ಟ್ ಬೇಕು ಕತೆ.
ಲೋ ಸಪೋರ್ಟಲ್ಲಿ ನಡಿಬೇಕಾ? ಭಾರಿ ಹಿಂಸೆ ಆಯ್ತದೆ ಕಲ, ತಿಪ್ಕಿ ಪದಿಕ್ ಹೋಗಕ್ಕೆ, ನೀರು ಗಿರು ಇಕ್ಕೊಳಕ್ಕೆಲ್ಲ ಭಾರಿ ತೊಂದರೆ ಆಯ್ತದೆ.
ಹ್ಞೂ ತೊಂದರೆ ಆಯ್ತದೆ ಕಣವ, ಇನ್ನೇನು ಮಾಡೋಕ್ಕಾಗದು, ಏಟ್ ಮಾಡ್ಕೊಬಿಟ್ಟದಲ್ಲ, ಹಿಂಸೆ ಆಯ್ತದೆ, ಭಾರಿ ಆಯ್ತದೆ ಹಿಂಸೆ ಮಾತ್ರ ಬಾ.
ಅಯ್ಯಪ್ಪ ಭಗವಂತ, ಏನಾರು ಇರಲಿ ಆರೋಗ್ಯ ಮಾತ್ರ ಅಚ್ಚುಕಟ್ಟಾಗಿ ಕೊಡಬೇಕು. ಅಲ್ಲ, ಅವಳಿಗೇನು ಕಣ್ಣಿದ್ದಿತ್ತಿಲ್ವ ಮಕ್ಕದ ಮೇಲೆ? ಹಂಗೆ ಜಾರ್ಕೊಂಡು ಅಷ್ಟ್ರ ಮಟ್ಟಿಗೆ ನಡ ಉಳಿಸ್ಕೊಂಡವಳಲ್ಲ. ಅಯ್ಯೋ, ಈಗ ಆ ಎಣ್ಣೆ ಜೀವ ತೆಗ್ದಾರೇನೋ ಆ ಸೀತನ್ನ, ಅದು ಬೇರೆ ಬಸ್ರಿ ಅಂತೆ. ಏನು ಇವಳನ್ನೆಲ್ಲ ನೋಡ್ಕೊಂಡು ಮಾಡ್ಕೊಂಡು.
ಏ ಅವು ಅಮ್ಮ ಅದಲ್ಲ.
ಏ ಲೋ, ಇಲ್ಲಾಂದ್ರೆ ಒಂದು ಕೆಲಸ ಹೇಳ್ತೀನಿ ಮಾಡು, ಮಾಲನ್ನ ತೆಗಿ ಅಟ್ಟಿಗೆ ಕರ್ಕ ಬಂದ್ಬಿಡು. ಅಲ್ಲಿ ಅವಳ ಜೊತೆಗೆ ಆಡ್ಕೊಂಡು, ಇನ್ನು ಗಿರ್ಜುನ್ ಜೊತೆಲ್ಲ ಆಡ್ಕೊಂಡು, ಇವ್ರಿಗೆಲ್ಲವ ಬಾಣ್ತನ ಮಾಡ್ಕೊಂಡು ಅವಳ ಜೊತೆಗೆಲ್ಲ ಆಡಕ್ಕಾಗದ. ಮಾಲುನಲ್ಲಿ ಕರ್ಕೊಬಿಡು, ಕರ್ಕ ಬಂದ್ಬಿಡು, ಇಲ್ಲೇ ತೆಗಿ ಇದು ಮಾಡಕ್ಕಾಯ್ತದೆ. ಅಲ್ಲೋದ್ರೂ ಅಮ್ಮನೆ ತಾನೇ ಬಾಣ್ತನ ಮಾಡ್ತಿರೋದು, ಇಲ್ಲಾದ್ರೂ ಬಂದ್ ಮಾಡ್ಲಂತೆ, ನಾವು ಇರ್ತೀವಿ.
ಏ ಅತ್ತೆ ಬಿಡ್ತಾ ಇಲ್ಲ ಕಣವ, ಹೇಳ್ದೆ ನಾನು ಕಳಿಸ್ಬಿಡತ್ತೆ ಸುಮ್ಮನೆ ಏನು ಮಾಡೋಕ್ಕೆ ಅಂತವ, ಕೇಳ್ತಾ ಇಲ್ಲ. ಏನೋ ಮಗಿಗೆ ಐಕ್ಳುಗಳಿಗೆ ಏನಾದ್ರು ಚೇಂಜ್ ಮಾಡಿಸ್ಬೇಕಂತಲ್ಲ, ಅದಕ್ಕೆ ಈಗ ದುಡ್ಡು ಕಾಸು ಇಲ್ಲ, ಒಮ್ಮೆಗೆ ಚೇಂಜ್ ಮಾಡಿಸ್ಬಿಟ್ಟು ತೊಟ್ಲು ಸಸ್ರ ಮುಗಿಸ್ಕೊಂಡು ಒಮ್ಮೆಗೆ 9 ತಿಂಗಳು ಒಂದು ವರ್ಷನ ಆದ್ಮೇಲೆ ಕಳಿಸ್ತೀನಿ, ಅಲ್ಲಿ ಗಂಟ ಕಳ್ಸೋಕಿಲ್ಲ, ನೀನು ಕೇಳಲು ಬೇಡ ಅಂತು.
ಯಾ ದುಡ್ಡು ಕಸ ಆದ್ಮೇಲೆ ಮಾಡಿಸ್ಲಿ ಯಾಕೋ, ಐಕ್ಳಿಗೇನು ಬೇಡ ಅಂದವ. ಆಮೇಲೆ ಇಲ್ಲೇ ಹತ್ರದವ್ರೆ ಮಾಡಿಸ್ಕೊಟ್ರೆ ಬೇಡ ಅಂದದ. ಏನಾರು ಮಾಡ್ಕೊಳ್ಳಿಕ್ಕಂತ ತಕೋ, ನಾನೆಲ್ಲ ಅವ್ರಿಗೆ ಅನುಕೂಲ ಆಗ್ಲಿ ಅನ್ಬಿಟ್ಟು ಹಂಗಂದೆ, ಒಪ್ಲಿಲ್ಲ ಅಂದ್ರೆ ಇನ್ನೇನು ಮಾಡಕ್ಕಾಗದು, ಏನಾರು ಮಾಡ್ಕೊಳ್ಳಿ. ಹೇಳಿದ ಮಾತು ಕೇಳಕ್ಕಿಲ್ಲ ಗಿರ್ಜ, ಆಗ್ಲಿಂದವ ಅದೇ ಬುದ್ಧಿ.
ಸರಿ ತಾಳು, ಹಿಂಗೆ ಮಾತಾಡ್ತಾ ಕೂತ್ಕೊಂಡ್ರೆ ಐಕಿಲ್ಲ ಕತೆ. ಒಸಿ ಹೋಗಿದ್ದು ಬಂದ್ಬಿಡ್ತೀನಿ.
ಸರಿ ಕತ್, ಹೋಗಿದ್ ಬಂದ್ಬಿಡವು ಕುಳ್ಳ. ಓದ್ಕಿತ್ ಮಾಡ್ತಾ ಕುತ್ಕೋಬೇಡ, ಮಳೆ ಗೊತ್ತು ಬೇರೆಯ. ಆಮೇಲೆ ಇಲ್ಲೇ ಗೊತ್ತಾದ್ರೆ ಮಳೆಗಡೆ ಸಿಗಾಕಂಡು ಅವ್ರು ಬೇರೆ ಡಿಸ್ಚಾರ್ಜ್ ಮಾಡ್ಕೊ ಕರ್ಕೊ ಬರ್ಬೇಕು, ದುಡ್ಡೆಲ್ಲ ಕಟ್ಬಿಟ್ಟು. ಆಮೇಲೆ ಅದಕ್ಕಾದ್ರೂ ರವಿ ನಿನ್ ಮೇಲೆ ಹೇಳ್ತಾನೆ. ಆಮೇಲೆ ಅವನೊಂಥರ ಮನ್ಸ, ಏನೇ ಆದ್ರೂ ನಮ್ಮ ಮೇಲೆ ಹೇಳ್ಬಿಡೋದು. ಹೋಗು, ತಟಪಟ್ನೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬಾ ಹೋಗು. ಊಟ ಮಾಡಂಗಿದ್ರೆ ಊಟ ಮಾಡ್ಕೊಂಡು ಹೋಗು.
ಏ, ಊಟ ಗೀಟ ಏನು ಬೇಡಕತ್ತೆ, ಹೊಟ್ಟೆ ತುಂಬ್ದಂಗೆ ಇದೆ. ಈಗ ಈಗ ಇಬ್ರು ಕೆಲವು ಮೂರು ಗಿಡಕ್ಕೆಲ್ಲ ಹೋದ್ರೆ ಗೊತ್ತಾಗೋಯ್ತದೆ. ಬರ್ತೀನಿ, ಒಮ್ಮೆ ದುಡ್ಡು ಗಿಡ್ಡು ಕೊಟ್ಬಿಟ್ಟು ಆಮೇಲೆ ಇಕ್ಕಿರ್ತ ಕೂತ್ಕೊಂಡು ಮಾತಾಡ್ತೀನಂತೆ.
ಐಕ್ಲೆತ್ರ ಕೂತ್ಕೊಂಡ್ರೆ ನೀನು ಸಂಜೆ ಗಂಟೆ ಎದಳಾಕಿಲ್ಲ. ಆಮೇಲೆ ಅವನ ಅಲ್ಲಿಂದ ಬಡ್ಕತಾನೆ, ತಂದಾಕು, ಅದು ಮಾಡು ಇದು ಮಾಡು ಅಂತವ.
ಸರಿ ಅವ, ಅಪ್ಪ ಬತ್ತಯ್ಯ. ವಸಿಯ ಹಾಲ್ನ ಕರ್ದಾಕ್ಬಿಡುವನು ಗೊತ್ತಾಗೋದ್ರೆ, ಇಲ್ಲ ಅಂದ್ರೆ ಜಲ್ದಿ ಬರ್ತೀನಿ. ಹಾಲು ಕರೆ ಹೊತ್ತಿಗೆ ಇಲ್ಲ ಅಂದ್ರೆ ಅಪ್ಪನ್ಗೆ ಹೇಳ್ಬಿಡು.
ಏ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ, ಹುಷಾರಾಗಿ ಹೋಗಿದ್ ಬಾ, ನಿಧಾನಕ್ಕೆ ಹೋಗಿದ್ ಬಾ. ಆಮೇಲೆ ಆತ್ರ ಮಾಡ್ಕೊ ಹೋಗ್ಬೇಡ. ತಲೆಗೆ ಹಾಕೋತಾರಲ್ಲ, ಅದನ್ನ ಹಾಕೊಂಡು ಹೋಗು.
ಹೆಲ್ಮೆಟ್ ನಾವ?
ಹ್ಞೂ, ಅದೇ ಕಲು, ಅದನ್ನ ಹಾಕೊಂಡು ಹೋಗು. ಆಮೇಲೆ ಅಲ್ಲಿ ಬೇರೆ ಪೊಲೀಸವ್ರು ನಿಂತಿರ್ತಾರೆ, ಅವ್ರು ಬೇರೆ ಅಲ್ಲಿ. ಅದನ್ನ ಹಾಕೊಂಡು ಹೋಗಲ್ಲಿ ಮಡ್ಗಿ ನೋಡು ಗೋಡೆ ಮೇಲೆ. ಅಲ್ಲ, ಹೇಳಿನಿ ನಾನು ರವಿಗೆ, ಲೈನ್ 3 ದಿವಸ ಆಗಲ್ಲ, ಹೆಂಗೋ ಗೌರ್ಮೆಂಟಲ್ಲಿ ಮುಗಿಸ್ಕೊ ಬನ್ನಿ, ಒಂದು 10,000ದಲ್ಲಿ ಮುಗ್ದೋಯ್ತದೆ, ಸುಮ್ಮನೆ ಅದಕ್ಕೆ ಸಾಲ ಮಾಡ್ಕೊಂಡಿರಿ ಅಂತವ. ಕೇಳಿಲ್ಲ. ಸುಮ್ಮನೆ 50,000 ದಂಡ ಆಯ್ತಾ? ಹೆಂಗಿರು ಎಲ್ಲ ಔಷಧಿ ಗಿೌಷ್ಧಿ ಎಲ್ಲ ಕೊಟ್ಟಿದ್ರು ಅಲ್ಲೇ. ಏನಾರು ಹೇಳಿದ್ರೆ ಅಯ್ಯೋ ನೋಡು ಹೊಟ್ಟೆ ಕಿಚ್ಕಂತಾರೆ ಅಂತ ಅನ್ಕೋತಾರೆ. ಸುಮ್ಮನೆ ಈಗ ಇವಾಗ 40,000 ಸಾಲ ಆಯ್ತದಲ್ಲ, 40-50 ಸಾವಿರ ಬಡ್ಡಿ ಅದು ತೀರ್ಸೋದು ಹೊಸಿ ಹಿಂಸೆಯ. ಹೇಳಿದ ಮಾತು ಕೇಳಕ್ಕಿಲ್ಲ. ಏನಾರು ಮಾಡ್ಕೊಳ್ಳಿ ತಕೊಳ್ಳಿ, ಇನ್ನೇನು ಮಾಡೋಕ್ಕಾಗದು? ನಾವೇ ಹೇಳಷ್ಟು ಹೇಳ್ತೀವಿ, ಮಟ್ಟಷ್ಟು ಮಾಡ್ತೀವಿ, ಏನಾರು ಮಾಡ್ಕೊಳ್ಳಿ, ಇನ್ನೇನು ಮಾಡೋಕ್ಕಾಯ್ತಿಲ್ಲ ಕತೆ. ಕುಳ್ಳ ಬೇರೆ ಒಲೆ ಉರಿಯಕು ಅಂತ ಅಲ್ವೇ? ಹೇಳ್ಬಿಟ್ಟು ಬರ್ತೀನಿ. ಏನಾರು ಅತ್ತೆ ಕೆಲಸ ಕೆಲಸ ಅದೇ ಅಂದರೆ ನಾನೇ ಉರಿಯಾಕತ್ತೀನಂತೆ, ಉರಿಯಾಕ್ತೀನಿ, ಇಲ್ಲೇ ಬಂದು ಉಯ್ಕೊಳ್ಳಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.